BBMPಯನ್ನು ಸನ್ಮಾನ್ಯ ಕುಮಾರಣ್ಣವರು ಮಾಡಿದರು, ಅದರಲ್ಲಿ 110 ಗ್ರಾಮಗಳನ್ನ ಸೇರಿಸಿದರು. ಈ ರೀತಿ ಅನೇಕ ಕಾಮಗಾರಿಗಳು ಅತ್ಯಂತ ಕಮ್ಮಿ ಅವಧಿಯಲ್ಲಿ ಮಾಡಿದ್ದೇವೆ ಜನತಾದಳ ಪಕ್ಷ. ಬಟ್ ಇಲ್ಲಿ ಇವತ್ತು ಪ್ರಶ್ನೆ ಇಷ್ಟು ಏನು 4.5 ಲಕ್ಷ ಕೋಟಿಯಷ್ಟು ದೊಡ್ಡ ಪ್ರಮಾಣದ ಗಾತ್ರದ ಬಡ್ಜೆಟನ್ನು ನಾವು ರಾಜ್ಯದ ಜನತೆಗೆ ಕೊಟ್ಟಿದ್ದೀವಿ ಅಂತಕ್ಕಂಥದ್ದು ಕೇವಲ ಬೆನ್ನು ತಟ್ಕೊಳ್ತಕ್ಕಂಥದ್ದು ಅಷ್ಟೇ ಅಲ್ಲ, ಅದಕ್ಕೆ ಪೂರಕವಾಗಿ ಬೆಂಗಳೂರು ನಗರದಲ್ಲಿ ಇವತ್ತು ಏನು ಇನ್ಫ್ರಾಸ್ಟ್ರಕ್ಚರು ಡೆವಲಪ್ಮೆಂಟು ಅಂತಕ್ಕಂಥದ್ದು ಸಂಪೂರ್ಣ ಕುಸಿದೋಗಿದೆ. I think ಇವತ್ತು SDC, SWC, S storm water drain, SWD ಪೂರಕವಾಗಿ ಪ್ರತಿ ತಾಲೂಕಿಗೂ ಬಹುಶಃ ಪ್ರತಿ ಕ್ಷೇತ್ರಕ್ಕೂ ಸಾರಿ ಕಾರ್ಪೊರೇಷನ್ ಸೆಗ್ಮೆಂಟ್ಗೂ ಕೂಡ 2-2 ಕೋಟಿ ರೂಪಾಯಿ 2-2 ಕೋಟಿ ರೂಪಾಯಿಯಷ್ಟು ಹಣಕಾಸು ಬಿಡುಗಡೆ ಆಗಿದೆ.
Yes, tomato. ಹ್ಞೂ.
ಹತ್ತತ್ರ 1000ರಿಂದ 2000 ಕೋಟಿಯಷ್ಟು ಅಲ್ಲೂ ಕೂಡ ಹಣಕಾಸು ಕೊಟ್ಟಿದ್ದಾರೆ. But we don't know where they have been utilising this. ಇದಕ್ಕೆಲ್ಲ ಇವತ್ತು ರಾಜ್ಯ ಸರ್ಕಾರ ಉತ್ತರ ಕೊಡಬೇಕಾಗ್ತದೆ. ಬಾಬಣ್ಣ ಅವ್ರು ಹೇಳ್ದಂಗೆ ನಮ್ಮ ಮಿತ್ರ ಪಕ್ಷವಾಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಮೊನ್ನೆ ದಿನ ಬೆಂಗಳೂರು ನಗರದಲ್ಲಿ ಹಲವಾರು ಕಡೆ ಎಲ್ಲೆಲ್ಲಿ ಸಮಸ್ಯೆಗಳು ಉಂಟಾಗಿತ್ತೋ ಅವರು ಕೂಡ ಹೋಗಿ ಒಂದು ಹೆಜ್ಜೆಯನ್ನು ಇಟ್ಟು ಬಂದಿದ್ದಾರೆ. ತದನಂತರ ನಿನ್ನೆ ದಿನ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಏನೊಂದು ಪ್ರೋಟೋಕಾಲ್ ಇತ್ತು ಅವ್ರು ಬರ್ತಕ್ಕಂಥದ್ದು ವಿಷಯ ತಿಳಿದ ನಂತರ ಇವತ್ತು ಜನತಾದಳ ಪಕ್ಷದ ಕಡೆಯಿಂದ ನಾವೆಲ್ಲರೂ ಬಂದಿದ್ದೇವೆ. ಒಟ್ಟಾರೆಯಾಗಿ ಇದನ್ನು ಒಂದು ಲಾಜಿಕಲ್ ಎಂಡ್ಗೆ ತಗೊಂಡೋಗ್ತಕ್ಕಂಥದ್ದಕ್ಕೆ ನಾಳೆಲೇ ಎಲ್ಲ ಆಗ್ಬಿಡುತ್ತೆ ಅಂತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಬಯಸೋದಿಲ್ಲ. ಅಟ್ಲೀಸ್ಟು ನಾವೇನಾದರೂ ಒಂದು ದಿಟ್ಟವಾದಂಥ ಒಂದು ಹೆಜ್ಜೆ ಇವತ್ತು ನಾವು ಇಡದೆ ಹೋದರೆ ultimately we don't know where we are going to reach. Bengaluru ನಗರ ಎಲ್ಲಿಗೆ ತಗೊಂಡೋಗಿ ನಿಲ್ಲಿಸ್ತಾರೆ ಅಂತಕ್ಕಂಥದ್ದು ಗೊತ್ತಿಲ್ಲ. ಯಾಕೆಂದರೆ ಈಗೇನೋ ಹೊಸದಾಗೆ ಬ್ರ್ಯಾಂಡ್ ಬೆಂಗಳೂರು ಅಂತಾರೆ, ಅದೆಂಥದ್ದು ಒಂದು ಗ್ರೇಟರ್ ಬೆಂಗಳೂರು ಒಂದು ಕಾರ್ಪೊರೇಷನ್ ಇರೋ ಒಂದು ಕಾರ್ಪೊರೇಷನ್ಗೆ ಇವರು ಯಾವ ರೀತಿ ಕೆಲಸ ಮಾಡಿದಾರೆ ನೋಡಿದಾಗ 7-8 ಕಾರ್ಪೊರೇಷನ್ಗಳು, ಏನು ಹತ್ತಾರು ಜನ ಮೇಯರ್ಗಳಂತೆ, ಎಲ್ಲಿಂದ ಏನು ಇದು ಎಂಥದ್ದು ವಿಕೇಂದ್ರೀಕರಣ ಮಾಡ್ತೀವಿ ನಾವು.
ಗ್ರೇಟರ್. ಮೂರು ಮೂರು.
ಯಾವ ವಿಕೇಂದ್ರೀಕರಣ ಮಾಡ್ತೀರಿ? ಯಾರಿಗೆ ಪ್ರಶ್ನೆ ಮಾಡಬೇಕು? ಇದು ಕೇವಲ ದುಡ್ಡೊಡಿತಕ್ಕಂಥದ್ದಕ್ಕೆ ಹಾಕೊಂಡಿರ್ತಕ್ಕಂಥ ಯೋಜನೆಗಳಷ್ಟೇ ಇವೆಲ್ಲ.
ಡ್ರ್ಯಾಗ್ ಡ್ರ್ಯಾಗ್ ಮಾಡೋದು ಎಲೆಕ್ಷನ್.
ಸರ್, ಈಗ ರೈಲ್ವೆ ಬಗ್ಗೆ ಸೋಮಣ್ಣ ಅವ್ರ ಜೊತೆ ಏನಾದ್ರು ಮಾತಾಡಿದ್ರೆ ಅವ್ರೇನಂದ್ರು?
ಮಾತಾಡಿದ್ವಿ.
ಸುರೇಶ್ ಬಾಬಣ್ಣ ಅವರು ಫೋನ್ ತೆಗೆದುಕೊಂಡಿದ್ರಣ್ಣ, ನಾನು ಸನ್ಮಾನ್ಯ ಕುಮಾರಣ್ಣ ಅವ್ರ ಹತ್ರ ಕೂತು ಚರ್ಚೆ ಮಾಡಿದ್ದೇನೆ.
2, 3ನೇ ತಾರೀಕು.
ನೇರವಾಗಿ ಅಶ್ವಿನಿ ವೈಷ್ಣವ್ ಅವ್ರಿಗೆ ಭೇಟಿ ಆಗ್ತಕ್ಕಂಥದ್ದಕ್ಕೆ ಮೊದಲು ಅದಕ್ಕೆ ಏನು ಸಮಸ್ಯೆ ಆಗಿದೆ ಅಂತಕ್ಕಂಥದ್ದು ಇಲ್ಲಿವರೆಗೂ ಯಾರೂ ಅಧಿಕಾರಿಗಳು ಬಂದು ಸ್ಥಳದಲ್ಲಿ ಇವತ್ತು ನಮ್ಗೆ ಯಾವುದು ಕೂಡ ಆ ವಿಷಯ ಏನು ಅಂತಕ್ಕಂಥ ಮಾಹಿತಿಯನ್ನು ಕೊಟ್ಟಿಲ್ಲ.
ಈಗೇನು ನಮಗೆ ಇರ್ತಕ್ಕಂಥ ಮಾಹಿತಿ, ಬೆಳಗ್ಗೆ ಕುಮಾರಣ್ಣ ಅವ್ರ ಜೊತೆ ದೂರವಾಣಿಯಲ್ಲಿ ನಾನು ಮಾತಾಡಿದಾಗ, ನೋಡಪ್ಪ ಬಸವರಾಜ ಬೊಮ್ಮಾಯಿ ಸರ್ ಅವರು 19 ಕೋಟಿ ರೂಪಾಯಿ ರೀತಿ ಬಿಡುಗಡೆ ಮಾಡಿದರು, 7 ಕೋಟಿ ರೂಪಾಯಿ ಅದೇನು ವರ್ಕ್ ಆಗಬೇಕಾಗಿತ್ತು ಮಾಡಿದ್ರು ಯಾರೋ Andhra contractor, but work order ಅದು ಪೇಮೆಂಟ್ ರಿಲೀಸ್ ಆಗದೆ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಸ್ಥಗಿತ ಆಗಿದೆ ಅಂತ ನನಗೆ ಮಾಹಿತಿ ಕೊಟ್ಟಿದ್ದಾರೆ. ಅದರ ಮುಂದುವರೆದ ಭಾಗವಾಗಿ ಸೆಂಟ್ರಲ್ ಗೌರ್ಮೆಂಟ್ ರಿಲೇಟೆಡ್ ಏನಾದರೂ ಇದ್ದರೂ ಕೂಡ ಸನ್ಮಾನ್ಯ ಕುಮಾರಣ್ಣ ಅವರಿದ್ದಾರೆ, ವಿ ಸೋಮಣ್ಣ ಸಾಹೇಬರಿದ್ದಾರೆ, ಎಲ್ಲರೂ ಕೂತ್ಕೊಂಡು ಸೂಕ್ತವಾದಂಥ ಒಂದು ತೀರ್ಮಾನಗಳಿಗೆ ಅವರು ಕೂಡ ಪ್ರಾಮಾಣಿಕವಾಗಿ ಹೆಜ್ಜೆಯನ್ನು ಹಾಕ್ತಾರೆ ಅಂತಕ್ಕಂಥದ್ದು ಹೇಳಲಿಕ್ಕೆ ಬಯಸ್ತೇನೆ. Thank you sir.
Sir, ಇದನ್ನು ಒಂದು ಹೊರತುಪಡಿಸಿ ನಾನು ಪೊಲಿಟಿಕಲ್ ಪರಮೇಶ್ವರ್ ಅವರ ಶಿಕ್ಷಣ ಸಂಸ್ಥೆ ಮೇಲೆ
ಸರ್ ಇಲ್ಲ ಮತ್ತೆ ರಾಮನಗರ ಬೆಂಗಳೂರು ದಕ್ಷಿಣಕ್ಕೆ
ಒಂದು ನಿಮಿಷ, ಒಂದು ನಿಮಿಷ, ಮುಗಿಸ್ಕೊಳ್ಳಿ ಸರ್. ಪರಮೇಶ್ವರ್ ಅವರ ಶಿಕ್ಷಣ ಸಂಸ್ಥೆಗಳ ಮೇಲೆ IT ದಾಳಿ ಆಗಿದೆ, ಇಡಿ ದಾಳಿ ಆಗಿದೆ. ಸೊ ಇದನ್ನು ಪೊಲಿಟೈಸ್ ಮಾಡ್ತಾ ಇದ್ದಾರೆ, ನೀವು ರಿಯಾಕ್ಷನ್?
ಈಗ IT ಆಗಲಿ ED ಆಗಲಿ, it is all independent bodies. ಅವ್ರಿಗೆ ಯಾವುದೇ ತೀರ್ಮಾನಗಳು ತಗೊಳ್ಬೇಕಾದಂಥ ಸಂದರ್ಭದಲ್ಲಿ ಬಹುಶಃ ಅವ್ರಿಗೆ ಕೆಲವೊಂದಷ್ಟು ಮಾಹಿತಿಗಳು ಸಂಗ್ರಹಣ ಆಗಿರ್ಬೋದು, ಆ ಹಿನ್ನೆಲೆಯಲ್ಲಿ ತಗೊಂಡಿರ್ತಾರೆ. ಬಟ್ ಅಲ್ಟಿಮೇಟ್ಲಿ ಅವರು ಯಾವ ರೀತಿ ತನಿಖೆ ಏಜೆನ್ಸಿಯಾಗಿ ಯಾವ ರೀತಿ ತನಿಖೆಯನ್ನು ಮಾಡ್ತಾರೆ ಅದು ಅವರು ಹೊರಗೆ ಬಂದ ಮೇಲೆ ಬಹುಶಃ ಅದ್ರ ಮೇಲೆ ನಾವು ಇನ್ನೂ ವಿಸ್ತಾರವಾಗಿ ಚರ್ಚೆ ಮಾಡ್ಬೋದು.
ಸರ್, ಈಗ ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಅಂತ ಹೆಸರು ಚೇಂಜ್ ಮಾಡಿ ಕ್ಯಾಬಿನೆಟ್ ಒಪ್ಪಿಗೆ ಸಿಕ್ಕಿದೆ, ಬಹಳ ಸಂತೋಷ ಆಗಿದೆ ಅಂತ ಡಿ.ಕೆ. ಶಿವಕುಮಾರ್ ಈಗಷ್ಟೇ ಹೇಳಿದ್ದಾರೆ.
ಇದು ನನಗೆ ಒಪ್ಪಿಗೆ ಸಿಕ್ಕಿರ್ತಕ್ಕಂಥದ್ರ ಬಗ್ಗೆ ನನಗಿನ್ನೂ ಮಾಹಿತಿ ಪಡೆದುಕೊಂಡಿಲ್ಲಣ್ಣ. ಬಟ್ ಒಂದು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಇಲ್ಲಿ ಜಿಲ್ಲೆಯ ಹೆಸರು ಬದಲಾವಣೆ ಮಾಡಿದ ಮಾತ್ರಕ್ಕೆ ಡೆವಲಪ್ಮೆಂಟ್ ಆಗ್ತದೆ ಅಥವಾ ಜಿಲ್ಲೆ ಅಭಿವೃದ್ಧಿ ಕಾಣ್ಬೋದು ಅಂತಕ್ಕಂಥದ್ದು ಪ್ರಶ್ನೆ ಇಲ್ಲ. But I don't know about that, ಇದೇನು ಒಪ್ಪಿಗೆ ಆಗಿದೆಯಾ ಕ್ಯಾಬಿನೆಟಲ್ಲಿ ಏನಾಗಿದೆ I don't know. But ನೋಡೋಣ, ಅದೇನು ನೋಡ್ಕೊಂಡು ಮುಂದಕ್ಕೆ ಮಾತಾಡ್ತೀನಿ.
ಈ ಹಿಂದೆನೂ ಕೂಡ ಕ್ಯಾಬಿನೆಟ್ ನಲ್ಲಿ ಅಪ್ರೂವ್ ಮಾಡ್ಕೊಂಡಿದ್ರು, ಅದಾದ್ಮೇಲೆ ಸೆಂಟ್ರಲ್ ಗವರ್ಮೆಂಟ್ ಅದನ್ನ ರಿಜೆಕ್ಟ್ ಮಾಡ್ತು. ಈಗ ಮತ್ತೊಮ್ಮೆ ಆ ಸಾಹಸವನ್ನ ಕೈ ಹಾಕ್ತಿದ್ದಾರೆ. ಸೊ ಅದಕ್ಕೆ ಜೆಡಿಎಸ್ ನಿಂದ ಏನಾದ್ರು ಹೋರಾಟದ ರೂಪ ಆತರ ಬೇರೆ ರೀತಿ ಏನಾದ್ರು ಪ್ರಯತ್ನಗಳಾಗ್ತವೆ?
ನಾನು ಇದಕ್ಕೋಸ್ಕರನೇ ಸ್ಪೆಷಲ್ಲಾಗಿ ಇನ್ನೊಂದು ಪ್ರೆಸ್ ಮೀಟನ್ನು ಆಯೋಜನೆ ಮಾಡ್ಕೊತೀನಣ್ಣ. ಇದನ್ನು ವಿಷಯ ತಿಳ್ಕೊಂಡು ನಾನು ಮಾತಾಡ್ತೀನಿ.
ನಿಮ್ಗೆ ಒಪ್ಪಿಗೆ ಇದೆಯಾ ಸರ್ ಬೆಂಗಳೂರು ದಕ್ಷಿಣ ರಾಮನಗರ ಹೆಸರು? ಯಾಕಂದ್ರೆ ನಿಮ್ಮ ತಂದೆಯವರೇ ಅದನ್ನ ಜಿಲ್ಲೆಯನ್ನ ಪ್ರಾರಂಭ ಮಾಡಿದ್ದು, ಈಗ ಅದನ್ನ ಬದಲಾವಣೆ ಹಠಕ್ಕೆ ಬಿದ್ದಿದ್ದಾರೆ ಡಿ.ಕೆ. ಶಿವಕುಮಾರ್ ಅವರು. ಒಪ್ಪಿಗೆ ಇದೆಯಾ ಅದಕ್ಕೆ?
ಸರ್, ಇಲ್ಲಿ ಪಾಯಿಂಟ್ ಏನಂದರೆ ಅವ್ರು ಬಂದರು ಒಂದು ಹೆಸರಿಟ್ರು, ಇವ್ರು ಬಂದರು ಮತ್ತೆ ರಾಜಕೀಯವಾಗಿ ಇವರೊಂದು ಲಾಭ ತಗೊಳ್ಬೇಕು ಅಂತ ಇವರೇನೋ ಚೇಂಜ್ ಮಾಡ್ಕೊಂಡು ಹೊರಟಿದ್ದಾರೆ ಅನ್ನೋದು ಪ್ರಶ್ನೆ ಅಲ್ಲ. But ultimately everything lies and development ಅಷ್ಟೇ. ಈಗೇನು ನೀವು ಹೆಸರು ಬದಲಾವಣೆ ಮಾಡಿದ ತಕ್ಷಣ ಡೆವಲಪ್ಮೆಂಟ್ ಆಗುತ್ತೆ ಅಂತಕ್ಕಂಥದ್ದು ಯಾರಿಗೂ ಕೂಡ ಭರವಸೆ ಇಲ್ಲ. ಇವತ್ತಲ್ಲೇನು ಬಿಡದಿಲಿ ಟೌನ್ಶಿಪ್ ಬಗ್ಗೆ ಕೆಂಚಕಾರನಹಳ್ಳಿ ಇರ್ಬೋದು, ಬಿಡದಿ ಇರ್ಬೋದು, 10,000 ಎಕರೆ ಏನು ಅಕ್ವಿಸಿಷನ್ ಮಾಡಬೇಕು ಅಂತ ಹೊರಟಿದ್ದಾರೆ. ಅವತ್ತು ಪಾಪ ಹೇಳಿದ್ರು ಕುಮಾರಣ್ಣ ಅವ್ರ ಬಗ್ಗೆ, ಇಲ್ಲ ಕುಮಾರಣ್ಣ ಅವರು ಫೌಂಡೇಶನ್ ಲೇ ಮಾಡಿದ್ದು ಮೊದಲನೇ ಬಾರಿ ಅವರು ಈ ಥರ ಟೌನ್ಶಿಪ್ ಮಾಡಬೇಕು ಅಂತಕ್ಕಂಥ ನಿರ್ಧಾರ ಮಾಡಿದರು ಅಂತ. ಬಟ್ ಅಲ್ಟಿಮೇಟ್ಲಿ ನಾನು ಒಂದು ಪ್ರಶ್ನೆಯನ್ನು ಕೇಳಲಿಕ್ಕೆ ಬಯಸ್ತೇನೆ, including about the Bidadi township. ನಾನು ಮಾತಾಡಬೇಕಾಗಿದೆ ಪಾಯಿಂಟ್, ಮುಂದೆ ಮಾತಾಡ್ತೀನಿ. ದಟ್ ಅಲ್ಲಿ ಇವತ್ತೇನು ಕಾಂಗ್ರೆಸ್ನ ಜಿಲ್ಲೆನಲ್ಲಿ 4 ಜನ ಶಾಸಕರಿದ್ದಾರೆ.
ರೈತರು ಅನೇಕ ಜನ ಆಯೋಗ ಬಂದು ಸನ್ಮಾನ್ಯ ದೇವೇಗೌಡರು ಸಾಹೇಬ್ರಿಗೂ ಅಪ್ರೋಚ್ ಆಗಿದ್ದಾರೆ, ನಮ್ಮನ್ನು ಭೇಟಿ ಮಾಡಿದ್ದಾರೆ. ಇಲ್ಲಿ ಅಕ್ವಿಸಿಷನ್ ಆಗ್ತಕ್ಕಂಥದ್ದಾದರೆ ಅದಕ್ಕೆ ಪೂರಕವಾಗಿ ರೈತರ ಜೊತೆ ಕೂತ್ಕೊಂಡು ಚರ್ಚೆಯನ್ನು ಇಲ್ಲಿವರೆಗೂ ಏನಾದ್ರು ಮಾಡಿದ್ದೀರಾ? ಯಾವುದಾದ್ರೂ ಕಮಿಟಿ ಮಾಡ್ಕೊಂಡಿದ್ದೀರಾ? ಅವ್ರನ್ನ ಕರೆದು ಯಾರಿಗಾದ್ರೂ ಕಷ್ಟ ಸುಖ ಕೇಳಿದ್ದೀರಾ? ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು, ಅದೆಂಥದ್ದು 50-50 ಅನುಪಾತದಡಿ ನಾವು ಸೈಟ್ಗಳು ಕೊಡ್ತೇವೆ, ಕೇಳಿದಷ್ಟು ದುಡ್ಡು ಕೊಡ್ತೇವೆ ಅಂತ ಸುಮ್ಮನೆ ಬಂದು ಪ್ರೆಸ್ ನಲ್ಲಿ ಕೂತ್ಕೊಂಡು ಚರ್ಚೆ ಮಾಡ್ತಕ್ಕಂಥದ್ದಲ್ಲ. ಬಟ್ ಅಲ್ಲಿರ್ತಕ್ಕಂಥ 4 ಜನ ಕಾಂಗ್ರೆಸ್ ಶಾಸಕರು ಎಷ್ಟು ಜನ ರೈತರ ಮನೆಗೆ ಭೇಟಿಯಾಗಿದ್ದೀರಿ? ಇಲ್ಲ ನಿಮಗೆ ಭೇಟಿ ಆಗ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಹೇಳಿ, ನಾವು ಹೋಗ್ತೀವಿ, ಭೇಟಿ ಮಾಡ್ತೀವಿ ರೈತರನ್ನ. ಒಟ್ಟಾರೆಯಾಗಿ ರೈತರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನು ಜನತಾದಳ ಪಕ್ಷ ಮಾಡುತ್ತೆ. ಧನ್ಯವಾದ, thank you.